ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ನಾನು ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದಲೂ ಸಹ ಇವತ್ತುವರೆಗೂ ಎಷ್ಟೋ ಅವೇರ್ನೆಸ್ ವಿಡಿಯೋಸನ್ನ, public awareness ವಿಡಿಯೋಸನ್ನ ಮಾಡಿ ನಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಾಗಿದೆ. ಹಾಗೆ ಮೂಢನಂಬಿಕೆಗಳನ್ನ ಖಂಡಿಸ್ತಾ ಎಷ್ಟೋ ವಿಡಿಯೋಸು ಮಾಡಾಗಿದೆ. ಅದೇ ರೀತಿ ಸಾಮಾಜಿಕ ಅರಿವಿಗೋಸ್ಕರ, ಒಂದು ಸಾಮಾಜಿಕ ಹಿತಕ್ಕೋಸ್ಕರ ಈ ಒಂದು ವಿಡಿಯೋವನ್ನ, ಇವತ್ತಿನ ವಿಡಿಯೋದನ್ನ ನಾನು ಮಾಡ್ತಾ ಇದ್ದೀನಿ. ಇದೊಂದು ಮೂಢನಂಬಿಕೆ, ಮೂಢನಂಬಿಕೆಯಿಂದ ಒಬ್ಬ ತಾಯಿಯ ಪ್ರಾಣವನ್ನ ಹೋಗಿರುವಂತಹ ಘಟನೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಸಾಕ್ಷಿ ಸಮೇತವಾಗಿ. ದಯವಿಟ್ಟು ಒಂದ್ಸರಿ ಈ ಆಡಿಯೋವನ್ನ ನೀವು ಕೇಳಬೇಕು. ಪೇಷನ್ಸ್ ಇಂದ ಈ ವಿಡಿಯೋವನ್ನ ನೋಡೋ ಪ್ರಯತ್ನವನ್ನ ಮಾಡಿ ನೀವು ಸಹ ತಿಳ್ಕೊಳ್ಳಿ. ಆಡಿಯೋ ಕೇಳೋಣ.
ನಮ್ ತಾಯಿ ಗೀತಮ್ಮ ಜಮರಗಟ್ಟೆ ಅವ್ರು ತೀರ್ಕೊಂಡಿರೋದಿಲ್ಲಿ. ಅವಳ ಅವಳ ಮೇಲೆ ದೇವ್ರ ಬರತ್ತೆ ಅಂತಂದು ಊರಾಗೆಲ್ಲ ಗೊತ್ತೈತೆ, ಆದ್ರೂ ಹೇಳಿದಾರೆ ಕೇಳಿಲ್ಲ. ಊರ ಹಿರಿಯರಿಗೆಲ್ಲ ಖಾಲಿ ಬಿದ್ದಾಳಕಿ, ಊರಾಗಿರೋರೆಲ್ಲರಿಗೂ ಖಾಲಿ ಬಿ- ಬೀಳ್ಸ್ಕೊಂಡಾಳೆ. ಇವ್ರಿಗೆ ನಾಚಿಕೆ ಆಗಲ್ವಾ? ಇವ್ರೇನ್ ಬಳೆ ತುಟ್ಕೊಂಡಿರ್ತಾರ? ಹಾ, ಗೊತ್ತಾಗಲ್ಲ ಇವ್ರಿಗೆ ದೇವ್ರ ಯಾರು, ದೆವ್ವ ಯಾರು, ಮನುಷ್ಯ ಯಾರು ಅಂತ ಗೊತ್ತಾಗಲ್ವಾ ಇವ್ರಿಗೆ? ಈಗ ಡಾಕ್ಟರ್ ಅದಾರ ಅಂದ್ಮೇಲೆ ಪೇಷಂಟ್ಗಳು ಹೋಗೇ ಹೋಗ್ತಾರೆ ಊರಾಗಿದ್ದಾಗ. ಈಗ ನೀವ್ ಹೇಳಿದ್ರ ಅಂದ್ರೆ ನಾನು ಹೋಗ್ಲೇಬೇಕಾ ಅಲ್ಲಿಗೆ? ಅವ್ರು ಕೇಳಲೇಬೇಕಾ? ಇಲ್ಲ ನಾನ್ ಬರಲ್ಲ ಅಂದಿದ್ರೆ ಆಕೆ ಬಗೆನೇ ಹರಿತಿತ್ತಲ್ಲ, ಯಾಕ್ ಬರ್ಬೇಕು? ಈಗ ದೇವ್ರ ಅದಾವೆ ಅಂದ್ರೆ ಸಾವಿರ ಜನ ಹೋಗ್ತಾರೆ ಅಲ್ವಾ? ಊರ ಬಿಗಿ ಮಾಡ್ಬೇಕಿತ್ತಾನೆ ಇವ್ರು. ಹ್ಮ್ ಅವಾಗ ದೇವಸ್ಥಾನಕ್ಕೆಲ್ಲ ಕೂಗಿ ಹೇಳಿದ್ರಲ್ಲ, ಅವಾಗೆಲ್ಲ ಇರ್ಲಿಲ್ವಾ ಇವ್ರಿಗೆ? ಒಂದ್ ಜೀವ ತಗೊಂಡ್ ಹೋಗೋ ತನಕ ಬಿಡ್ಲಿಲ್ಲಲ್ಲ. ಈಗ ಯಾರು ನನ್ ಜೀವ ತಂದ್ ಕೊಡ್ತಾರ ನಮ್ಮ ಮುಂದೆ? ಅವ್ರು ತರ್ತಾರ? ಆಕೆ ತರ್ಕೊಡ್ತಾಳ? ಆಕಿ ಬರ್ಬೇಕ್ ಇವತ್ತು ನಮ್ಮ ಹತ್ರ ಬಂದ್ ಆಕಿ ದೇವ್ರಲ್ವಾ, ನಮ್ಮ ಅಮ್ಮನ್ ಜೀವ ತರ ಕೇಳ್ರಿ ಸಾಕು ನನಗೆ. ಈ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು, ಇನ್ಮೇಲೆ ಎಲ್ಲರೂ ಎಚ್ಚೆತ್ಕೋಬೇಕು. ಅದನ್ನೇ ಹೇಳಿ ತೋರ್ಸ್ಕೊಟ್ಟೋಗ್ಯಾರ ನಮ್ಮಮ್ಮ. ಇವಾಗ ಈಗಾರು ಎಚ್ಚೆತ್ಕೊಳ್ರಿ, ಆಕೆ ಸವಾಸ ಮಾಡ್ಬೇಡ್ರಿ ಅಂತ. ದೆವ್ವ ಬರತ್ತ ಹತ್ ಗಂಟೆ ತನಕ. ಹಾ, ಹತ್ ಗಂಟೆಯಿಂದ ಎಂಟ್ ಗಂಟೆ ತನಕ ದೆವ್ವ ಬರುತ್ತೆ ಬೆಳಗಿನ ಜಾವ. ಯಾರ್ ಬರ್ತತಿ? ಯಾವ ದೆವ್ವ ಬರ್ತಾರೆ? ಹ್ಮ್, ರಾತ್ರಿ ಹತ್ ಗಂಟೆಯಿಂದ ಬೆಳಗ್ಗೆ ಮೂರುವರೆ ತನಕ ಮಾಡಿದಾರೆ. ಮೂರುವರೆ ತನಕ ದೇವ್ರು ಬರುತ್ತೆ ಮೈ ಮೇಲೆ ಯಾವನಿಗಾರೆ. ಹಾ, ಏನ್ ಮಾಡಿದಾರ? ಹೊಡಿ ಬಡಿ ಹೊಡಿ ಹೊಡಿ ಬಡಿ. ನಮ್ ತಮ್ಮ ಅವನಿಗೂ ಹೊಡೆದಿದ್ದಾರೆ, ಅವ್ರ ಜೊತೆಗಿದ್ದರಿಗೆಲ್ಲ ಹೊಡೆದು ಅವರಿಗೂ ಹಿಂಸೆ ಕೊಟ್ಟಿದ್ದಾಳೆ. ಅವ್ರ ಏನ್ ಮಾಡ್ತಿದ್ರು? ವಾಮಾಚಾರ ಮಾಡಿ ಕರ್ಕೊಂಡು ಹೋಗಿದ್ದಾಳೆ ಅವಾಗೆಲ್ಲ. ಮನೆಯೆಲ್ಲ ನಿಮ್ಮೆಣ್ಣೆಲ್ಲ ಕಟ್ಟಿ ಅದೇನ್ ಮಾಡಿದಾಳೋ ಮೋಡಿ ಗೊತ್ತಿಲ್ಲ. ಒಬ್ಬ ಮನುಷ್ಯ ತಾಯಿ ಹೊಡಿಬೇಕಾದ್ರೆ ಕಳ್ಳಿರಲ್ವಾ ಅವನಿಗೆ? ಹಾ, ಕಳ್ ಚುರುಕನಲ್ವಾ? ಅಷ್ಟು ಕಲ್ ಮನ್ಸ ಅವ್ರದ್ದು. ಕಲ್ ಮನ್ಸಿರಕ್ ಸಾಧ್ಯ ಇರತ್ತ? ಬರೀ ನಮ್ಮ ಅಮ್ಮ ಒಂದ್ ಪೆ- ಒಂದ್ ಚೂರು ಜ್ವರ ಬಂತು ಅಂತ ಮಕ್ಕಂಡ್ರೆ ತರ್ಕೊಂಡಲ್ಲ ಅವನು, ಹಂಗೆ ಆಸ್ಪತ್ರೆ ಕರ್ಕೊಂಡ್ ಹೋಗೋನು. ಅಷ್ಟು ಒಡೆಯ ತನಕ ಇರ್ತಾನೆ ಅಂದ್ರೆ ಅವನಿಗೆ ಏನ್ ಮಾಡಿ ಮಾಡಿದ್ದಾಳೆ ಇವಳು. ಅಷ್ಟು ಜನ ಚೆನ್ನಾಗಿದ್ರು ಸರ್ ಅವರು. ಅವ್ರು ಎಂದು ಅಷ್ಟು ಹುಷಾರಿಲ್ಲ ಅಂದ್ರು ಎಂದು ಮಕ್ಕಳರಲ್ಲ ಅವರು, ಎಂದು ಮಕ್ಕಂಡಿಲ್ಲ ಅವರು. ಅವ್ರಿಗೆ ಇಲ್ಲ ಅಂದ್ರು ಇನ್ನೊಬ್ರಿಗಾರ ಅಡ್ಗೆ ಮಾಡಕ್ಕಾರ ಎದ್ದವ್ರು ಅಡ್ಗೆ ಮಾಡ್ತಿದ್ರ ಹೊರ್ತು ಅವ್ರು ಎಂದು ಮಕ್ಕಂಡರಲ್ಲ. ಒಂಚೂರು ಹುಷಾರಿಲ್ಲ ಅಂದ್ರು ಮಲ್ಕೊಂಡರಲ್ಲ ಅವ್ರು. ಅಂತದ್ ಅಷ್ಟು ಹೊಡೆದ್ರು ಅವನು, ಅವನಿಗೂ ಬಿಟ್ಟಿಲ್ಲ ಅಂದ್ರೆ.
ನಮ್ಮನ್ನ ಅನಾಥ ಮಾಡಿ ಹೋಗ್ಬಿಟ್ರಲ್ಲ. ಊರಾಗಿರೋರು ಯಾರಿಗೂ ಮನ್ಸಿಲ್ವ? ಮನ್ಸಿಲ್ಲ ಯಾರಿಗೂ.
ತಾಯಿ ಅಳಲ್ ಕೇಳ್ತಾ ಇದ್ರೆ ನನ್ಗೂ ಸಹ ತುಂಬಾ ದುಃಖ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇಂತಹ ಘಟನೆ ಯಾರಿಗೂ ಸಹ ಆಗ್ಬಾರ್ದು. ಇರೋ ಲೆಕ್ಕದಲ್ಲಿ ನಾನು ಹೇಳ್ಬೇಕಂತಂದ್ರೆ ಈ ಇಂತಹ ಕೆಲಸ ಒಬ್ಬನ್ನ ಹೊಡಿಬೇಕಂತಂದ್ರೆ ಅದರಲ್ಲೂ ದೇವರು ಬಂದಿದ್ದಾರೆ ಅಂತ ಹೇಳ್ಕೊಂಡು ಹೊಡಿಬೇಕು ಅಂತಂದ್ರೆ ಅದು ಹತ್ತು ಗಂಟೆಯಿಂದ ಏನು ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಮೂರುವರೆವರೆಗೂ, ಈ ತಾಯಿ ಕೇಳಿದ್ ಕರೆಕ್ಟೆ, ಹತ್ತು ಗಂಟೆಯಿಂದ ಮೂರುವರೆವರೆಗೂ ಯಾರಿಗಾದ್ರೂ ಮೈ ಮೇಲೆ ದೇವ್ರು ಇರ್ತಾರ? ಇಷ್ಟು ಹೊತ್ತು ಯಾರಿಗಾದ್ರೂ ಮೈ ಮೇಲೆ ದೇವ್ರು ಇರ್ತಾರ? ಇಲ್ಲೇ ಅರ್ಥ ಮಾಡ್ಕೊಳ್ಳಿ, ಇದು ನಾಟಕನ ನಿಜಾನ? ನಮ್ಮ ಜನರ ಮಾ ಆಡ್ತಕ್ಕಂತಹ ನಾಟಕನ ಇಲ್ಲ ನಿಜಾನ ಅಂತ ಇದ್ರಲ್ಲೇ ನೀವು ಅರ್ಥ ಮಾಡ್ಕೋಬೇಕು. ಅರ್ಥ ಆಗ್ತಾ ಇದೆಯಾ? ನೀವು ಇದ್ರಲ್ಲೇ ಅರ್ಥ ಮಾಡ್ಕೋಬೇಕು. ಇವರು ಎಷ್ಟೊಂದು ನಾಟಕ ಆಡ್ತಾರೆ ಅಂತಂದ್ರೆ ಕೆಲವರು ಆ ದುಡ್ಡುಗೋಸ್ಕರ ನಾಟಕ ಆಡಿದ್ರೆ, ಕೆಲವರು ದ್ವೇಷಗಳಿಂದ ಈ ರೀತಿ ನಾಟಕ ಆಡ್ತಾರೆ. ದೆವ್ವ ಬಂದ್ರು ದೇವ್ರು ಬಂದ್ರು ಅಂತ ಹೇಳಿ. ಇವಾಗ ಇವರ ತಾಯಿ ಆ ಇವ್ರ ತಾಯಿಗೆ ಹೊಡೆದು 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 ಬಡ್ದು ಸಾಯಿಸಿದಾರಲ್ವಾ, ದೇ ಇವಾಗ ದೇವ್ರು ಬರ್ತಾರೆ ಅಂತ ಹೇಳ್ಕೊಂಡು ದೆವ್ವ ಬಿಡಿಸ್ತೀನಿ ಅಂತ ಹೇಳಿದ್ರು. ಅದೇ ದೇವರು ಬಂದಿರತಕ್ಕಂಥವ್ರು ಈ ಜೀವ ಬದುಕಿಸ್ಬೋದಲ್ವಾ, ಯಾಕೆ ಬದುಕಿಸ್ಲಿಲ್ಲ? ಇವ್ರು ಕೇಳ್ತಾ ಇರೋಂಥ ಪ್ರಶ್ನೆ, ನಾನು ಸಹ ಇದೇ ಪ್ರಶ್ನೆ ಅಂತ ಕೇಳ್ತಾ ಇದ್ದೀನಿ. ಯಾಕೆ ಬದುಕಿಸ್ಲಿಲ್ಲ? ಯಾಕೆ ಅಂತಂದ್ರೆ ಅದೊಂದು ನಾಟಕ, ಬೇಕು ಅಂತ ಮಾಡ್ತಕ್ಕಂತಹ ಕೆಲಸಗಳಿವೆಲ್ಲ. ನಮ್ಮ ಜನ ಯಾವತ್ತವರೆಗೂ ಇಂತಹ ಮೂಢನಂಬಿಕೆಗಳನ್ನ ನಂಬುತ್ತಾರೋ, ಎಲ್ಲಿವರೆಗೂ ಇಂತಹ ಮೂಢನಂಬಿಕೆಗಳನ್ನ ಆ ಅನೈತಿಕತೆಯನ್ನ ಪ್ರೋತ್ಸಾಹ ಮಾಡ್ತಾರೋ ಅಲ್ಲಿವರೆಗೂ ಇಂತಹ ಮೋಸ ಮಾಡೋರು, ಪ್ರಾಣಗಳ ತೆಗಿಯೋರು ಇದ್ದೇ ಇರ್ತಾರೆ. ಅರ್ಥ ಆಗ್ತಾ ಇದೆಯಾ? ನಾನು ಇನ್ನೊಂದು ವಿಚಾರ ಕೇಳ್ತಾ ಇದ್ದೀನಿ. ಇಷ್ಟು ಹೊಡೆಯೋದಕ್ಕೆ ನಿಮಗೆ ಯಾರು ಹಕ್ಕು ಕೊಟ್ರು? ಯಾವ ರೈಟ್ಸ್ ಇದೆ ನಿಮ್ಗೆ ಈ ರೀತಿ ಒಬ್ಬ ಮನುಷ್ಯರನ್ನ ಇಷ್ಟ ಬಂದಂಗೆ ಹೊಡಿಯಕ್ಕೆ ಬಡಿಯಕ್ಕೆ ನಿಮಗೆ ಯಾವ ಹಕ್ಕಿದೆ? ಯಾರ ಹಕ್ಕು ಕೊಟ್ರು? ಇವಾಗ ಎತ್ಕೊಂಡು ಹೋಗಿ ನಿಮ್ಮನ್ನ ಜೈಲಲ್ಲಿ ಹಾಕ್ತಾರೆ ಅಲ್ವಾ? ಇದು ಇಲ್ಲಿಗಲ್ ಕ್ರೈಮ್ ಆಗುತ್ತೆ. ಒಬ್ಬರನ್ನ ಸಾಯಿಸಿದ್ದಾರೆ ಅಂತಂದ್ರೆ ಎಷ್ಟು ಮಟ್ಟಿಗೆ ಇವರು ಹುಚ್ಚು, ಇವರ ಇದು ದ್ವೇಷ ಯಾವ ಮಟ್ಟಿಗೆ ಇರ್ಬೇಕು. ಇದು ಇದು ನನಗೆ ಕೇಳಿದ್ರೆ ಈ ಘಟನೆ ನನ್ಗನ್ಸೋದು ಇವ್ರು ವೈಯಕ್ತಿಕ ದ್ವೇಷಗಳಿಂದಾನೇ ಈ ರೀತಿ ಕೆಲಸಗಳನ್ನ ಮಾಡೋದು ಅಂತ ನನ್ಗೆ ಅನ್ಸ್ತಾ ಇದೆ ಅಲ್ವಾ? ಇನ್ನಿಲ್ಲ ಅಂತಂದ್ರೆ ಹತ್ತು ಗಂಟೆಯಿಂದ ಮೂರುವರೆವರೆಗೂ ಹೊಡೆದಿದ್ದಾರೆ, ಅಲ್ಲಿ ಏಟ್ ತಿಂದಿದ್ದಾರೆ ಅವರು. ಅರ್ಥ ಆಗ್ತದೆ. ನೀರು ಕೊಡಿ ಅಂತಂದ್ರು ಸಹ ಅವ್ರು ನೀರು ಸಹ ಕೊಟ್ಟಿಲ್ವಂತೆ. ಅವ್ರ ಮುಂದೆ ಹೇಳ್ತಾರೆ, ನಾನು ಫುಲ್ ವಿಡಿಯೋ ನಿಮ್ಗೆ ತೋರಿಸ್ಲಿಲ್ಲ, ತುಂಬಾ ಉದ್ದ ಆಗೋಗುತ್ತೆ ವಿಡಿಯೋ ಅಂತೇಳಿ ನಾನು ಫುಲ್ ಆಡಿಯೋ ಕೇಳಿಸ್ಲಿಲ್ಲ. ನಿಮ್ಗೆ ಬೇಕು ಅಂತಂದ್ರೆ ಟಿವಿ ನೈನ್ ಚಾನಲ್ ಅಲ್ಲಿ ಈ ಎಲ್ಲಾ ವಿಷಯಗಳು ಬಂದಿದೆ, ನೀವು ನೋಡ್ಕೋಬಹುದು.
ಇಂತಹ ಇಂತಹವನ್ನು ಖಂಡಿಸ್ತಾ ನಾನು ಸಹ ಎಷ್ಟೋ ವಿಡಿಯೋಸ್ ಮಾಡಿದ್ದೀನಿ, ಪ್ರಶ್ನೆನೂ ಸಹ ಮಾಡಿದ್ದೀನಿ. ನಿಮ್ಗೆ ದೇವ್ರು ಬರುತ್ತಲ್ಲಯ್ಯ, ಭೂತ ದೆವ್ವಗಳು ಬರುತ್ತಲ್ಲ, ಅದನ್ನ ನಿರೂಪಣೆ ಮಾಡಿ, ಬಂದು ಲೈವ್ ಅಲ್ಲಿ ನಿರೂಪಣೆ ಮಾಡಿ ಅದನ್ನ ಕೇಳಿದ್ರೆ ಯಾರು ಸಹ ಇದಕ್ಕೆ ಸಮಾಧಾನ ಕೊಡಲ್ಲ. ಇನ್ನ ಹಲವಾರು ಪ್ರಶ್ನೆಗಳನ್ನ ಸೋಷಿಯಲ್ ಮೀಡಿಯಾ ಕೇಳಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿದ್ದೀನಿ, ಯಾರು ಸಹ ಇದಕ್ಕೆ ಇವತ್ತವರೆಗೂ ಯಾರು ಸಹ ಉತ್ತರ ಕೊಟ್ಟಿಲ್ಲ. ನೀವು ಬೇಕಾದ್ರೆ ನನ್ನ ವಿಡಿಯೋಸ್ ನೋಡ್ಕೊಳ್ಳಿ, ಇನ್ಸ್ಟಾಗ್ರಾಮ್ ಅಲ್ಲೂ ಹಾಕಿದ್ದೀನಿ, ಹಾಗೆ ಯೂಟ್ಯೂಬ್ ಅಲ್ಲೂ ಹಾಕಿದ್ದೀನಿ. ಯಾರು ಸಹ ಇವತ್ತಿಗೆ ಅದ್ರ ಬಗ್ಗೆ ಮಾತಾಡ್ಲಿಲ್ಲ. ಯಾಕೆ ಹೇಳಿ? ಯಾಕೆಂತಂದ್ರೆ ಇವ್ರ ನಾಟಕ ಆ ಲೆವೆಲ್ಗಿರುತ್ತೆ. ನಾವು ಅದನ್ನು ಕೇಳ್ತು ಅಂತಂದ್ರೆ ಅವ್ರಿಗೆ ಪ್ರಶ್ನೆ ಆ ಸಮಾಧಾನ, ಪ್ರಶ್ನೆಗೆ ಸಮಾಧಾನ ಕೊಡುವಂತಹ ಒಂದು ಆ ಸಾಕ್ಷ್ಯಗಳು, ಪ್ರೂಫ್ಸ್ ಇರಲ್ವಲ್ಲ, ಅದಕ್ಕೆ ಇವರು ಎಲ್ಲ ಬಾಯೆಲ್ಲ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ, ಇಂತಹ ಮೂಢನಂಬಿಕೆಯನ್ನ ಪ್ರೋತ್ಸಾಹ ಮಾಡುವಂಥದ್ದು ನಿಲ್ಲಿಸಿ, ಮೂಢನಂಬಿಕೆಗಳನ್ನ ನಂಬೋದನ್ನ ನಿಲ್ಲಿಸಿ. ನಾನು ಪ್ರತಿ ವಿಡಿಯೋದಲ್ಲೂ ಅದೇ ಹೇಳೋದು, ಭಗವಂತನ ನಾಮ ಸ್ಮರಣೆ ಮಾಡ್ಕೊಳ್ಳಿ, ಭಗವಂತನನ್ನ ನಂಬಿ ನಿಮ್ಮನ್ನ ನೀವು ನಂಬ್ಕೊಳ್ಳಿ. ಅಷ್ಟು ಬಿಟ್ಟು ಯಾರೋ ಭೂತಗಳು ಬಿಡಿಸ್ತಾರೆ, ಯಾವ ದೆವ್ವಗಳು ಬಿಡಿಸ್ತಾರೆ, ಯಾರ ಮೇಲೆ ದೇವ್ರು ಬಂದಿದೆ, ದೇವ್ರೇ ನಿಮ್ ಎದುರುಗಡೆ ಇಟ್ಕೊಂಡು ಯಾರ ಮೇಲೆ ದೇವ್ರು ಬರೋದೇನ್ರಿ? ಅಲ್ಲ, ಇದ್ಯಾವ ಮೂಢನಂಬಿಕೆ ಅಂತ ಕೇಳ್ತಾ ಇದ್ದೀನಿ. ದೇವ್ರೇ ನಿಮ್ ಮುಂದೆ ಇದ್ಕೊಂಡು, ನಿಮ್ ಮನಸ್ಸಲ್ಲಿ ಇದ್ಕೊಂಡು, ದೇವ್ರ ಮೇಲೆ ಯಾರೋ ಯಾರ ಮೇಲೇನೋ ದೇವ್ರು ಬಂದು ಆ ಹೊಡಿಯೋದೇನ್ರಿ, ಬಿಡ್ಸೋದೇನ್ರಿ ದೆವ್ವ? ಅರ್ಥ ಮಾಡ್ಕೊಳ್ಳಿ, ಇದು ತುಂಬಾ ಅಂದ್ರೆ ತುಂಬಾ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ, ಅರ್ಥ ಮಾಡ್ಕೋಬೇಕು. ಇವತ್ತು ಪ್ರಾಣಗಳೇ ಹೋಗಿದೆ, ಅರ್ಥ ಆಗ್ತಾ ಇದೆಯಾ? ಪ್ರಾಣ, ಒಬ್ಬ ಪ್ರಾಣ ಹೋಗಿರೋದಕ್ಕೆ ನಾನು ಇಷ್ಟು ಮಾತಾಡ್ತಾ ಇದ್ದೀನಿ. ಇದು ಸೋಷಿಯಲ್ ಮೀಡಿಯಾದ ಬಂದಿದೆ, ಅದಕ್ಕೆ ಗೊತ್ತಾಗ್ತಾ ಇದೆ ಎಲ್ಲ ಜನಕ್ಕೆ. ಇಂತಹ ಆ ಇದು ಎಷ್ಟು ಗೊತ್ತಿಲ್ಲದೆ ಇರ್ತಕ್ಕಂತಹದ್ದು ಎಷ್ಟೋ ವಿಚಾರಗಳಾಗುತ್ತೆ ಸೋಷಿಯಲ್ ಮೀಡಿಯಾ ಮುಖಾಂತರ, ಅದು ಬರಲ್ಲ ಅಷ್ಟೇ. ಆದ್ರೆ ಇಂತಹ ಘಟನೆಗೆ ಎಷ್ಟೋ ಎಷ್ಟೋ ಕಡೆ ನಡೆಯುತ್ತೆ. ಅರ್ಥ ಆಗ್ತಾ ಇದೆಯಾ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವತ್ತು ಎಂದಿನಂತೆ ಅರಿವಿಗೋಸ್ಕರ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವತ್ತು.